ಪೊಲೀಸರು ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ನಮಗೆ ಗಮನಕ್ಕೆ ಬರೋದು ಕಡಿಮೆ, ಗಮನಕ್ಕೆ ಬಂದರೂ ಕೂಡ ನಾವು ಹಂಚ್ಕೊಳ್ಳೋದು ಕಡಿಮೆ. ಅಲ್ಲಿ ಗಲಾಟೆ ಆದಾಗ, ಇಲ್ಲಿ ಗಲಾಟೆ ಆದಾಗ ಅವರೇ ಅದನ್ನು ಕಂಟ್ರೋಲ್ ಮಾಡಬೇಕು. ಕೆಲವೊಂದು ಕೆಟ್ಟ ಘಟನೆಗಳು ಆಗುತ್ತೆ, ಆದರೆ ಒಳ್ಳೆ ಘಟನೆಗಳಾದಾಗ ಅದನ್ನು ನಾವು ಗುರುತಿಸಬೇಕು, ಜನಕ್ಕೆ ಹೇಳಬೇಕು. ಆಗಿದೆ ಅಂತ ತೋರಿಸಿದರೆ ಪೊಲೀಸರು ಇನ್ನಷ್ಟು ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ಕತೆ ಹೇಳ್ತಾ ಇದ್ದೀನಿ. ಇದು bengaluru ಲ್ಲಿ ನಡೆದ ಘಟನೆ. ಶಾಂತಿನಗರದ ಹತ್ರ ಡಿಪೋದಿಂದ B M T C bus ಹೋಗ್ತಾ ಇತ್ತು, ನಿಧಾನವಾಗಿ ಹೋಗ್ತಾ ಇತ್ತು. ಏಕೆ ಬಸ್ಸು ನಿಧಾನವಾಗಿ ಹೋಗ್ತಾ ಇದೆ ಅಂತ ಹಲಸೂರು ಪೊಲೀಸ್ ಠಾಣೆಯ ಎ ಎಸ್ ಪಿ ಅವರು ರಘುಕುಮಾರ್ ಅವರು ನೋಡಿದ್ರು. ಒಳಗಡೆ ಹೋಗಿ ನೋಡಿದ್ರು. ಚಾಲಕ ವೀರೇಶ್ ಅವರು ಎದೆ ಹಿಡ್ಕೊಂಡಿದ್ರು, ಅಂದರೆ ಅವರಿಗೆ ಎದೆ ನೋವಾಗ್ತಾ ಇತ್ತು. ನಂತರ ಪ್ರಯಾಣಿಕರ ಜೊತೆ, ನಿರ್ವಾಹಕರ ಜೊತೆ ಸೇರಿ ಅವರನ್ನು ಆಸ್ಪತ್ರೆಗೆ ಸಾಗಿಸಿದ್ರು. ಆಟೋದಲ್ಲಿ ಯಾರನ್ನು ಕಾಯ್ದೆ, ಆಂಬುಲೆನ್ಸಿಗೆ ಕಾಯ್ದೆ ಆಟೋ ಹಿಡಿದು ಆಸ್ಪತ್ರೆಗೆ ಸೇರಿಸಿದ್ರು. ಆ ನಂತರ ಅವರು ಚಿಕಿತ್ಸೆ ಪಡ್ಕೊಂಡ್ರು. ಮೋಸ್ಟ್ಲಿ ಗ್ಯಾಸ್ಟ್ರಿಕ್ ಅಂತ ಇದ್ದಾರೆ. ಮುಂದಿನ ಅವರ ಟೆಸ್ಟ್ಗಳೆಲ್ಲ ಬಂದ ಮೇಲೆ ಗೊತ್ತಾಗ್ಬೋದು ಏನು ಅಂತ. ಒಬ್ಬ ಪೊಲೀಸ್ ಅವರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಚೆನ್ನಾಗಿರಲಿ, ಇನ್ನಷ್ಟು ಅವ್ರಿಗೆ ಒಳ್ಳೆ ಕೆಲಸ ಮಾಡೋದಕ್ಕೆ ಎಲ್ಲರೂ ಸಹಕಾರ ನೀಡಲಿ, ಅವರಿಗೆ ಆ ದೇವರ ಅನುಗ್ರಹ ಇರಲಿ. ಹೀಗೆ ಪೊಲೀಸರು ಅನೇಕ ಕಡೆ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ. ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.